ಗ್ಯಾರಂಟಿ ಯೋಜನೆಯಿಂದ ಬಡಜನರ ಜೀವನ ಮಟ್ಟ ಸುಧಾರಿಸಿದೆ. ಪಂಚ ಗ್ಯಾರಂಟಿ ಯೋಜನೆಗಳು ಇಡೀ ರಾಷ್ಟ್ರದಲ್ಲಿಯೇ ಮುಂಚೂಣಿಯಲ್ಲಿವೆ. ಚುನಾವಣೆಗೂ ಮುನ್ನ ಜನರಿಗೆ ನೀಡಿದ ಭರವಸೆ ಈಡೇರಿಸಿದ್ದೇವೆ ಎಂದು ರೋಣ ತಾಲೂಕಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮಿಥುನ್ ಪಾಟೀಲ್ ಹೇಳಿದರು. ತಾಲೂಕಿನ ಸವಡಿ ಗ್ರಾಮದಲ್ಲಿ ಸವಡಿ ಹಾಗೂ ಹೊಸಳ್ಳಿ ಗ್ರಾಮ ಪಂಚಾಯಿತಿ ಮಟ್ಟದ ಗ್ಯಾರಂಟಿ ಯೋಜನೆ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅವರು ಮಾತನಾಡಿದರು. ವಿರೋಧ ಪಕ್ಷದವರು ಅಭಿವೃದ್ಧಿ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಾರೆ. ಸರ್ಕಾರದ ಬಳಿ ಹಣ ಇಲ್ಲ ಎಂದು ಸುಳ್ಳು ಆರೋಪ ಮಾಡುತ್ತಾರೆ. ಹಣ ಇಲ್ಲದಿದ್ದರೆ ಗ್ಯಾರಂಟಿ ಯೋಜನೆಗಳು ಮುಂದುವರಿಯಲು ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದರು. ತಾಲೂಕಾ ಪಂಚಾಯಿತಿ ಇಇಒ ಚಂದ್ರಶೇಖರ್ ಕಂದಕೂರ್ ಮಾತನಾಡಿ, ಬಡಜನರಿಗೆ ಶಕ್ತಿ ಹಾಗೂ ಗೃಹಲಕ್ಷ್ಮಿ ಯೋಜನೆಗಳಿಂದ ಬಹಳಷ್ಟು ಅನುಕೂಲವಾಗಿದೆ. ಹೂವು ಹಣ್ಣು ಮಾರಾಟ ಮಾಡುವ ಮಹಿಳೆಯರು ನಿತ್ಯ ಬಸ್ನಲ್ಲಿ ಪ್ರಯಾಣ ಮಾಡುತ್ತಾರೆ. ಶಕ್ತಿ ಯೋಜನೆಯಿಂದ ಉಚಿತ ಪ್ರಯಾಣ ಅವರಿಗೆ ಬಹಳಷ್ಟು ಅನುಕೂಲವಾಗಿದೆ ಎಂದರು. ಅನುಷ್ಠಾನ ಸಮಿತಿ ಸದಸ್ಯ ಮೇಘರಾಜ್ ಭಾವಿ ಸವಡಿ ಹಾಗೂ ಪರಶುರಾಮಪ್ಪ ಅಳಗವಾಡಿ, ಗದಗ ಜಿಲ್ಲಾ ಪಂಚ ಗ್ಯಾರಂಟಿ ಉಪಾಧ್ಯಕ್ಷರು ಬಿಎಸ್ ರೆಡ್ಡೇರ್, ರೋಣ ತಾಲೂಕಾ ಪಂಚ ಗ್ಯಾರಂಟಿ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಇದ್ದರು.
ಈ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬರು ಏನು ಅಧಿಕಾರವನ್ನು ತೆಗೆದುಕೊಂಡ ಮೇಲೆ ಈ ಒಂದು ಐದು ಗ್ಯಾರಂಟಿಗಳು, ಒಂದನೇದು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಶಕ್ತಿ ಯೋಜನೆ ಮತ್ತು ಯುವ ನಿಧಿ, ಈ ಐದು ಕಾರ್ಯಕ್ರಮಗಳನ್ನು ಹಂತ ಹಂತವಾಗಿ ಜಾರಿಗೆ ತಗೊಂಬಂದು ಈಗಾಗಲೇ ಸುಮಾರು 18 ತಿಂಗಳ ಒಂದು ಅವಧಿಯಲ್ಲಿ ಈಗಾಗಲೇ ಸಾಕಷ್ಟು ಜನರಿಗೆ, ಬಡ ಜನರಿಗೆ, ಮಹಿಳೆಯರಿಗೆ, ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನು ಜಾರಿಗೆ ತಗೊಂಬಂದು ಈಗಾಗಲೇ ಈ ಐದು ಯೋಜನೆಗಳು ಈಗಾಗಲೇ ಪ್ರಗತಿಯಲ್ಲಿದೆ. ಅದಕ್ಕೆ ಅದರ ವಿಚಾರವಾಗಿ ಇನ್ನೂ ಏನೇನು ನ್ಯೂನತೆಗಳಿದ್ರೆ, ಇನ್ನೂ ಯಾವುದಾದ್ರೂ ಅಂತ ಸಮಸ್ಯೆಗಳು ಬಗೆಹರಿಸ್ತಕ್ಕಂಥದ್ದು ಇದ್ದಕ್ಕೆ ಇವತ್ತು ನಾವು ಕೂಡ ಇವತ್ತೇನು ನಮ್ಮೆಲ್ಲರ ಒಂದು ಇದನ್ನ ಇಟ್ಕೊಂಡು ಆ ಪಂಚಾಯತಿ ಮಟ್ಟದಲ್ಲಿ ನಾವು ಹೋಗಿ ನಾವು ಯಾವಾಗಲೂ ಈಗ ತಾಲೂಕು ಸಮಿತಿಯಲ್ಲಿ ಸಭೆಯನ್ನ ಮಾಡಿ ನಾವು ಅಲ್ಲಿ ಒಂದು ಪ್ರಗತಿ ಪರಿಶೀಲನೆಯನ್ನ ನಾವೆಲ್ಲ ಮಾಡ್ತಾ ಇದ್ವಿ. ಆದರೆ ಇನ್ನೂ ಒಂದು ತಳ ಹಂತಕ್ಕೆ ಹೋಗಿ ಆ ಪಂಚಾಯತಿ ಮಟ್ಟದಲ್ಲಿ ಮಾಡಿಕೊಂಡು ಇನ್ನೂ ಆ ಒಂದು ಯೋಜನೆಯನ್ನ ಸಂಪೂರ್ಣವಾಗಿ ಪ್ರತಿಯೊಬ್ಬರಿಗೂ ಮುಟ್ತಕ್ಕಂಥ ಜವಾಬ್ದಾರಿನ ನಾವೆಲ್ಲ ತೆಗೆದುಕೊಂಡು ಇವತ್ತಿನ ದಿವಸ ಮೊದಲನೇದಾಗಿ ಇವತ್ತು ಸೌಡಿ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವೆಲ್ಲ ಯೋಜನೆಯನ್ನು ಮಾಡಿದ್ದೇವೆ. ಅದಕ್ಕೆ ತಾವೆಲ್ಲರೂ ಕೂಡ ಹೆಚ್ಚು ಸಹಕಾರವನ್ನು ಕೊಟ್ಟು ಅಧಿಕಾರಿಗಳು ಕೂಡ, ಯಾಕಂತಂದ್ರೆ ಅವ್ರದ್ದು ಕೂಡ ಬಹಳ ಜವಾಬ್ದಾರಿ ಇದೆ, ಅವ್ರನ್ನೂ ಎಲ್ಲರನ್ನೂ ಕೂಡ್ಕೊಂಡು ಇವತ್ತು ಪಂಚಾಯತಿ ಸದಸ್ಯರು ಇರ್ಬೋದು. ಯಾಕಂತಂದ್ರೆ ಪ್ರತಿಯೊಂದು ಯೋಜನೆಯನ್ನ ಮುಟ್ತಕ್ಕಂಥ ಸಾಮಾನ್ಯ ಜನರ ಈ ಯೋಜನೆಯನ್ನ ಮುಟ್ಟಿಸ್ತಕ್ಕಂಥ ಜವಾಬ್ದಾರಿ ಇರುತ್ತೆ ಜನಪ್ರತಿನಿಧಿಗಳದ್ದು. ಅದಕ್ಕೆ ಇವನ್ನೆಲ್ಲರೂ ಕೂಡಿ ನಾವು ಅದನ್ನ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಕ್ಕಂಥದ್ದು. ಈಗಾಗಲೇ ಮುಕ್ತವಾಗಿ ಒಂದು ಹಂತ ಹಂತದಲ್ಲಿ ಈಗ ಫಸ್ಟು ಗೃಹಲಕ್ಷ್ಮಿ ಅದ್ರ ಕುರಿತು ನಾವೆಲ್ಲ ಚರ್ಚೆ ಮಾಡಿಕೊಂಡು ಮತ್ತು ಏನೇನು ಒಂದೊಂದು ಇವತ್ತು ಅನ್ನ ಭಾಗ್ಯ ಇರ್ಬೋದು ಮತ್ತು ಫುಡ್ ಸೆಕ್ಷನ್ ಇರ್ತಕ್ಕಂಥ ಅವನ್ನೆಲ್ಲವನ್ನೂ ಕೂಡ, ಆಮೇಲೆ ಸಾರಿಗೆ ಇಲಾಖೆ ಶಕ್ತಿ ಯೋಜನೆ ಇರ್ಬೋದು, ಅದಕ್ಕೆ ಅವನ್ನೆಲ್ಲವನ್ನು ಕೂಡ ಚರ್ಚೆ ಮಾಡಿ ಅದನ್ನ ಸಂಪೂರ್ಣವಾಗಿ ಮಾಹಿತಿ ತೆಗೆದುಕೊಂಡು ಅದನ್ನ ಮುಟ್ಟಿಸ್ತಕ್ಕಂಥ ಜವಾಬ್ದಾರಿ ನಾವೆಲ್ಲ ತೆಗೆದುಕೊಂಡು ಹೋಗೋಣ ಅಂತ ವಿಚಾರವನ್ನು ಹೇಳಿ, ಅದಕ್ಕೀಗ ಆ ಸಭೆಯನ್ನು ನಾವೆಲ್ಲ ಪ್ರಾರಂಭ ಮಾಡೋಣ. ನೀವೆಲ್ಲರೂ ಕೂಡ ಹೆಚ್ಚು ಅದಕ್ಕೆ ಒಂದು ಸಹಕಾರವನ್ನು ಕೊಟ್ಟು ಅಂತ ಹೇಳ್ತಾ ನಾನು ಪ್ರಾರಂಭ ಮಾಡ್ತೀನಿ.